ಮಂಜಿ, ಈಗ ಒಂಚೂರು ಪರವಾಗಿಲ್ವೇನಮ್ಮ? ಜ್ವರ ಕಮ್ಮಿ ಆಗಿದಾವೇನಮ್ಮ? ಹ್ಞೂ ಕಣತ್ತೆ, ಒಂಚೂರು ಪರವಾಗಿಲ್ಲ, ಚೆನ್ನಾಗಿದ್ದಾನಿ. ರಾತ್ರಿ ಮಾತ್ರೆ ನುಂಗ್ ಮನ್ಗಿದ್ನಲ್ಲ, ಆ ಜ್ವರ ಎಲ್ಲ ಕಮ್ಮಿ ಆಗಿದಾವ್ ಕಣತ್ತೆ. ಮಾತ್ರೆ ನುಂಗೋದಿಕ್ ಸರಿಯಾಗೈತೆ ಕಣಮ್ಮ, ಇಲ್ಲ ಅಂತಂದ್ರೆ ಜ್ವರ ತಡ್ಕಣಕ್ಕಾಗಲ್ಲ, ಯೂಟತ್ ಕಂಟವ. ಹ್ಞೂ ಕಣತ್ತೆ, ಜ್ವರ ಅನ್ನೋದ್ಕಿಂತವ ಭಾರಿ ತಲೆನೋವು, ತಲೆನೋವು ತಲೆಭಾರ ಆದಂಗ ಆಗ್ಬಿಟ್ಟಿತ್ತು ನನಗಂತೂ. ಹಾ, ಮಳೇಲಿ ನೆಂದಿತ್ಕೋತ್ಕುವೆ ತಲೆಭಾರ ಆದಂಗ ಆಗ್ಬಿಟ್ಟತ್ಲಾಗಿ. ಒಂಚೂರ ಕಾಪಿ ಕಸ್ಕೊಂಬಂದ್ ಕೊಡನೇನಮ್ಮ ನಿಂಗೆ? ಯಾ ಕಾಪಿ ಏನ್ ಬ್ಯಾಡ್ ಕಣತ್ತೆ, ಈಗಿನ್ನು ಬಿಸ್ನೀರ್ ಕುಡ್ದು ಇಲ್ಲಿ ಕೂತದಿನಿ. ನೀ ಮಾವಯ್ಯ ಒಯ್ತ ಡೈರಿಗೆ ಹಾಲ್ ಹಾಕಕ್ಕೆ? ಹ್ಞೂ ಕಣತ್ತೆ, ಆಗ್ಲೇ ಹೋದ್ರು ಹಾಲ್ ತಗೊಂಡು. ಹಾ, ಎಲ್ಲ ಹಾಲ್ ಹಾಕ್ಬಿಟ್ಟು ಅಂಗಡಿ ಎಲ್ಲ ಕೂತಿರ್ಬೇಕು ಕಣತ್ತೆ. ಅಲ್ಲ 7 ಗಂಟೆ ಆಗಕ್ ಬಂದದೆ, ಊಟ ಗಂಟೆ ಎಲ್ಲಿರುತ್ತೆ ಡೈರಿ? ಹಾ, ಡೈರಿ ಬಾಕ್ಲಾಕೊಂಡು ಹೋಗಿರ್ತಾರೆ ಊಟೊತ್ತಿಗೆ. ಟೀ ಕುಡ್ದು ಹೋತ ಹಂಗೆ ಹೋತಮ್ಮ ನಿಮ್ಮ ಮಾವ? ಯಾ ಮಾವ ಹಿಂಗ್ ಟೀ ಕಾಸ್ ಕೊಟ್ಟಿ, ನಾನ್ ಬಿಸಿನೀರ್ ಕಾಸ್ಕೊಂಡ್ ಕುಡ್ಕೊಂಡ್ ಕೂತಿದ್ದೆ. ಹಾ, ಮಾವಯ್ಯ ಟೀ ಕುಡ್ಕೊಂಡ್ ಹೋತು ಕಣತೆ. ಪಾಪಿನ ಎದ್ದವನ ಇನ್ನ ಮಂಕಂಡವನ? ಅವನೆಲ್ಲಿ ಊಟೊತ್ಕೆ ಎದಾಳ್ತಾನಮ್ಮ, ಮಂಕಂಡವನ ಇನ್ನೂ. ಹಾ, ಮನೆ ಕಳ್ಳಿ ಸುಮ್ಮರು ಚೋಳ ಐತೈತೆ ಮನೆ ಕಳ್ಳಿ ಮಗ. ಕರೆಂಟ್ ಬೇರೆ ಹೋಗಿತ್ತಲ್ಲ ರಾತ್ರಿ, ಅದ್ಯಾವ್ದೋ ಹೋಮ್ವರ್ಕ್ ಬರ್ಕಂಡಲ್ವಂತ ಅವನು. ಹಾ, ಬೆಳಗ್ಗೆ ಬಿರ್ನ ಎದ್ದಾಳ್ಸಮ್ಮ, ಎದ್ದು ಹೋಮ್ವರ್ಕ್ ಬರ್ಕತೀನಿ ಅಂತ ಹೇಳ್ದದ್ದ. ಹಾ, ಒಂಚೂರು ಕೂಗ್ಬೇಕಿತ್ತು ಕಣತ್ತೆ ಅವನ್ನತ್ಲಾಗಿ, ಎದ್ ಬರ್ಕಳ್ಳಿ. ಪಾಪ ಲೋ ಪಾಪ, ಆಚೆಲ್ ನಿಂತ್ಕೊಂಡ್ ಕೂಗಿರ ಅವನೆಲ್ಲ ಗೊತ್ತಾನೆ. ಆ ವಾಳಿಕ್ ಹೋಗಿ ಎದಾಳ್ಸೋಗತ್ತೆ ಅತ್ಲಾಗ ಅವನ್ನ. ಹಾ, ಎದ್ ಬರ್ಕಳ್ಳಿ. ಪಾಪ ಲೋ ಪಾಪ.
ಯಾಕಮ್ಮ ಅಜ್ಜಿ ಕೂಗ್ತೈತಲ್ಲ ಈ ಊಟದ್ಕಿಯ? ಆ ಚಳಿಗೋದ್ಕು ಚೆನ್ನಾಗಿ ನಿದ್ದೆ ಬತ್ತೈತೆ, ಅಜ್ಜಿ ನೋಡಿದ್ರೆ ಕೂಗಾಡುತ್ತಲ್ಲಮ್ಮ.
ಲಾ ಪಾಪ, ನಾನೇ ಕಣೋ ಹೇಳಿದ್ದು ಎದಾಳ್ಸಕ್ಕೆ. ಅದ್ಯಾವ್ದೋ ಹೋಮ್ವರ್ಕ್ ಮಾಡಿಲ್ಲ ಕಣಮ್ಮ, ಬೆಳಗ್ಗೆ ಬಿರ್ನ ಎದ್ದಾಳ್ಸು, ಎದ್ದನೆ ಬರ್ಕಂತೀನಿ ಅಂತ ಹೇಳ್ದಲ್ವ ನೀನು, ಅದಕ್ಕೆ ಒಂಚೂರು ಹೋಗತ್ತೆ ಹೇಳ್ಸು ಅಂತ ಹೇಳಿ ನಿಮ್ಮ ಅಜ್ಜಿ ಕಳ್ಸಿದ್ದೆ ಕಣೋ.
ಅಮ್ಮ ಇವಾಗ ಎದ್ದಾಳ್ಸಿದ್ಯಲ್ಲಮ್ಮ, ಆಲೆ ಸ್ಕೂಲ್ಗೆ ಹೋಗಕ್ ಒತ್ತಾಗೈತೆ, ನಾನು ಯಾವಾಗಮ್ಮ ಬರ್ಕಣದು?
ಲಾ ಪಾಪ, 7 ಸಲನ ಕೂಗದ್ ನಿನ್ಗೆ? ಹಾ, ಬಿರ್ನ ಎದ್ದು ಬರ್ಕಂಬೇಕು ಅನ್ನೋದಿಲ್ವಲ್ಲ ನಿನ್ಗೆ? ಯಾಟ್ ಕೂಗಿದ್ರುವೆ ಆ ರಗ್ಗೊಚ್ಕೊಂಡ್ ರಗ್ಗೊಚ್ಕೊಂಡ್ ಹಂಗೆ ಮಂಕಂತಿದ್ಯಾ, ನೋಡಿದ್ರೆ ಈಗ ಹಂಗ ಅಂತೀಯಲ್ಲೋ.
ಅಜ್ಜಿ, ನನ್ನ ಅಮ್ಮಂಗೆ ಹೇಳಿದ್ದೆ ಮಂಕಂಬೇಕಾದ್ರಿ, ನೀನ್ ಯಾವತ್ತೊತ್ತಿಗೆ ಎದ್ದೇಳ್ತೀಯಮ್ಮ, ಆಟೊತ್ತಿಗೆ ನನ್ನ ಎದ್ದೇಳ್ಸಮ್ಮ, ನಾನು ಎದ್ದು ಹೋಮ್ವರ್ಕ್ ಬರ್ಕಂತೀನಿ ಅಂತ ಹೇಳಿ. ನೋಡಿದ್ರೆ ಈಗ ಎದ್ದೇಳ್ಸೈತಲ್ಲ ಅಜ್ಜಿ, ನಾನು ಯಾವಾಗ ಹೋಮ್ವರ್ಕ್ ಬರ್ಕಣನ?
ಲಾ ಪಾಪ, ನಿಮ್ಮ ಅಮ್ಮಂಗ್ ರಾತ್ರಿನ ಜ್ವರ ಕಣು. ಹಾ, ಜ್ವರದಾಗೆ ನಿನ್ ಹೆಂಗೋ ನೆನ್ಪ್ ಮಾಡ್ಕೊಂಡು ಹೋಗತ್ತೆ ಒಂಚೂರು ಎದಳ್ಸು ಅಂತ ಹೇಳಿತಿ, ನೋಡಿದ್ರೆ ಹಿಂಗಾಡ್ತಿಯಲ್ಲ ಪಾಪ ನೀನು. ಆ ಬರ್ಕೋಗಿ ಈಗ್ಲೂ ಏನಾಕಲ್ಲ.
ಅಮ್ಮ ಜ್ವರ ಯಾಕೆ ಬತ್ತಮ್ಮ ನಿಂಗೆ?
ಲಾ ಪಾಪ, ಜ್ವರ ಯಾಕ್ ಬತ್ತು ಅಂದ್ರೆ ನನ್ ಏನ್ ಹೇಳೋಣ ನಿನ್ಗೆ?
ಅಲ್ಲ ಕಣಮ್ಮ, ಏನಾರ ತಿಂದ್ರೆ ಜ್ವರ ಬರುತ್ತೆ ಅಂತ ನಮಗ್ ಬೈತಿರ್ತೀರಲ್ಲ, ನೀನ್ ಏನ್ ತಿಂದಿದ್ದಮ್ಮ ಜ್ವರ ಬರಕ್ಕೆ?
ನಾನೇನ್ ತಿನ್ನಕ್ ಹೋಯಿಂದ್ಲ ಪಾಪ, ತೋಟದಿಂದ ಅವತ್ ನೆನ್ಕೊಂಬಂದಲ್ಲ, ಅದಕ್ಕೆ ಕಣು ನೆಂದಿರೋವತ್ಗೆ ಜ್ವರ ಬಂದಿರೋದು. ಪಾಪ, ಇವೆಲ್ಲ ಕೇಳಕ್ ಗೊತ್ತಾಗಿಲ್ವೇನೋ ನಿನ್ಗೆ? ಹೋಗ್ ಬರ್ಕ ಹೋಗ ನೀನು.
ಸರಿ ಕಣಜ್ಜಿ, ಆಯ್ತು ಬರ್ಕಂತೀನಿ ಬಿಡಜ್ಜಿ. ಇವ ಅಜ್ಜಿ ಬೇರೆ ಇಲ್ಲೇ ಕೂತಿದ್ದೆ, ಆ ಮಂಜುನ್ ಮಾತಾಡ್ಸಕ್ ಹೋದ್ರೆ ಇವ ಅಜ್ಜಿ ಬೇರೆ ಬೈಯುತ್ತೆ. ಏನ್ ಮಾಡೋದಪ್ಪ ಈಗ? ಸ್ಕೂಲ್ ರಜಾ ಕಣೋ, ಹೋಗ್ಬೇಡ ಸ್ಕೂಲ್ಗೆ ಅಂತ ಹೇಳಿ ಹೆಂಗ್ ಹೇಳೋದು ಇವನಿಗೆ?
ಅಜ್ಜಿ ಅಜ್ಜಿ, ತಾತ ಎಲ್ಲೋಯ್ತು ಅಜ್ಜಿ? ಇನ್ನೇನ್ ಮಾಡಕ್ಕಾಗುತ್ತೆ? ಅಲ್ಲ ಮಂಜ, ಇವತ್ತು ಸ್ಕೂಲ್ ರಜಾ ಕಣ ಅಂತ ಹೇಳ್ಬಿಟ್ಟು ಅವ ಅಜ್ಜಿ ಏನಾರ ಬೈತಿರ್ಲಿ, ಸುಮ್ನೆ ಓಡಾಗ್ಬಿಡ್ತೀನಿ ಮನೆ ಹತ್ರ.
ನಿಮ್ ತಾತ ಒತ್ತಾರೆ ಹಾಲ್ ತಗೊಂಡೋಗಿರೋದು ಕಣೋ, ಇನ್ನೂ ಬಂದಲ್ಲ. ಲಾ ಪಾಪ ಮಂಜ, ಇವನ್ ಯಾಕೆ ಬತ್ತಿದನ್ ನೋಡು. ಸುನೀಲ, ಸುನಿಲ್ ನಮ್ಮಂತಕ್ಕೆ ಯಾಕೆ ಬತ್ತಿದನ್ ನೋಡು.
ಎಲ್ ಬರ್ತಿದ್ದಾನ ಅಜ್ಜಿ ಸುನೀಲ?
ಪಾಪ ಅದೇನ್ ಕೇಳ್ಕೊಂಬರಾಗವು. ಹಾ, ಅವನೇನಾರ ನಮ್ಮ ಮನೆ ತಕ್ಕ ಕಂಡುಬಿಟ್ರೆ ನನಗೆ ಎಲ್ಲೂ ಇಲ್ಲಿ ಸಿಟ್ಟು ಬಂದ್ಬಿಡುತ್ ಕಣು. ಹಾ, ಎಡಮಟ್ಟ ಗಿಡಮಟ್ಟ ತಗೊಂಡು ಹೊಡ್ದು ಓಡಿಸ್ಬಿಡೋಣ ಅನ್ಸುತ್ತ ಅವನನ್ನ. ಹಾ, ಅಂತ ಬುದ್ಧಿ ಕಲ್ತವನ ಅವನು.
ಯಾ ಸುಮ್ನಿರಜ್ಜಿ, ಅವನೇನೋ ಹೇಳಕ್ಕೆ ಅಂತ ಬಂದಿರ್ತಾನೆ. ಸುಮ್ನಿರಜ್ಜಿ, ನೀನ್ ಹಂಗ ಆಡ್ಬೇಡ ನೀನು. ಇವ ಅಜ್ಜಿ ಏನೋ ಬೈತೈತೆ, ನನ್ಗೆ ಬೈತೈತೆ ಏನೋ ಕಾಣಲ್ಲಪ್ಪ. ಬೈದ್ರೆ ಬೈತೀನಿ, ಏನ್ ಮಾಡಕ್ಕಾಗುತ್ತೆ? ಹೋಗಿ ಹೇಳ್ ಬಂದ್ಬಿಡ್ತೀನಿ.
ಅತ್ತೆ ಸುಮ್ನಿರಿ ಅತ್ತೆ, ಅತ್ಲಾಗಿ ಹೆಂಗಾರ ಮಾಡ್ಕೊಳ್ಳಿ, ಸುಮ್ನಿರಿ. ಆ ಹುಡ್ಗಿ ಯಾವಾಗ್ಲೂ ಬಂದಿಲ್ಲ, ಇವತ್ತೆಲ್ಲ ಬತ್ತಿತ್ ಕಣ, ಸುಮ್ನಿರತ್ತೆ.
ಮಂಜ, ಲೋ ಮಂಜ, ಯಾರ್ಲ ಸುನೀಲ? ಲಾ ಮಂಜ, ಇವತ್ತು ಸ್ಕೂಲ್ ರಜಾ ಅಂತೆ ಕಣೋ. ಯಾರ್ಲ ಸುನೀಲ ಹೇಳಿದ್ದು ಇವತ್ತು ಸ್ಕೂಲ್ ರಜಾ ಅಂತ ಹೇಳಿ? ಆ ಕಿರಣರ ಅಮ್ಮಂಗೆ ಆ ಮಿಸ್ ಫೋನ್ ಮಾಡಂಗ ಅಂದ್ರಂತೆ, ಇವತ್ತು ಮೀಟಿಂಗ್ ಅಂತ ಹೇಳಿ ಬೆಂಗಳೂರಿಗೆ ಹೋಗ್ತಿದೀವಿ, ಆ ನಿಮ್ಮೂರ್ ಮಕ್ಳಿಗೆಲ್ಲ ರಜಾ ಅಂತ ಹೇಳ್ಬಿಡಿ ಅಂತ ಹೇಳಿದ್ರಂತೆ ಕಣೋ. ಹೆಂಗೋ ಒಳ್ಳೇದೇ ಆಯ್ತು ಬಿಡ ಸುನೀಲ. ನಾನು ಕಾಪಿ ರೈಟಿಂಗ್ ಬೇರೆ ಬರ್ದಿಕ್ಕಿಲ್ಲ ಕಣೋ. ಆ ನಮ್ಮ ಅಜ್ಜಿ ಜೊತೆನೂ ನಮ್ಮ ಅಮ್ಮನ ಜೊತೆನೂ ಅದನ್ನೇ ಮಾತಾಡ್ತಾ ನಿಂತಿದ್ದೆ. ಯೂಟತಿಗೆ ಎದಾಲ್ಸಿದ್ರಲ್ಲ, ನಾನು ಯಾವಾಗ ಬರ್ಕಣ ಅಂತ ಹೇಳಿ ಮಾತಾಡ್ತಾ ನಿಂತಿದ್ದೆ ಕಣೋ. ಹೆಂಗೋ ಈಗ ಪಾಲಾಯ್ತು ಬಿಡು, ಸ್ಕೂಲ್ಗೆ ಹೋಗ್ದಿದ್ದೆ ಒಳ್ಳೇದಾತು. ನಮ್ಮ ಮಂಜ, ಇವತ್ತು ಕಾಪಿ ರೈಟಿಂಗ್ ಎಲ್ಲ ಬರ್ಕೊಂಬಿಡು, ಮತ್ತೆ ನಾಳೆ ನೋಡೇ ನೋಡ್ತಾರೆ ಮಿಸ್ಸು, ಅವಾಗ ಎರಡ ಒದೆ ಬಿಗಿತಾರ ನೋಡು. ಹಾ, ಈಗ ಬರ್ಕೊಂಬಿಡು ಎಲ್ಲಾನು. ಯಾ, ಈಗ ಯೋಟತ್ತಾದ್ರೂ ಬರ್ಕೊಂತಿದ್ದಲ್ಲ ಸುನೀಲ. ಆ ಈಗ ಸ್ಕೂಲ್ಗೆ ಹೋಗ್ಬೇಕು ಅಂದಿದ್ರೆ ಒತ್ತಾಗ್ತಿತ್ತು ಕಣೋ, ಬರೆಯಕ್ಕಾಗ್ತಿತ್ತಿಲ್ಲ. ಮಿಸ್ ಬಂದು ಒದೆ ತಿಂತಿದ್ದೆ ಆಟೆಯ.
ಪಾಪ ಸುನೀಲ, ಆ ದಿಟ್ವಾಗುವೆ ಸ್ಕೂಲ್ ರಜವೇನ ಇವತ್ತು?
ಹ್ಞೂ ಕಣಂಟಿ, ರಜಾನಂತೆ. ಕಿರಣರ ಅಮ್ಮನ ಫೋನಿಗೆ ಆ ಮಿಸ್ ಫೋನ್ ಮಾಡಿದಂತೆ ಕಣಂಟಿ. ಆ ಕಿರಣ ಬಂದು ನಮ್ಮ ಮನೆ ಹತ್ರ ಹೇಳ್ದ, ಮಂಜುಂಗು ಎಲ್ಲರಿಗೂ ಹೇಳ್ಬಿಡು ಇವತ್ತು ಸ್ಕೂಲ್ ರಜಾ ಅಂತ ಹೇಳಿ ಕಣಂಟಿ.
ಮಂಜಿ, ನೀನೊಂದ್ಸಲವ ಆ ಮೇಡಮ್ ಅವರಿಗೆ ಫೋನ್ ಮಾಡಿ ಕೇಳ್ ನೀನು. ಹಾ, ಈ ಹುಡ್ಗ ಸರಿ ಇಲ್ಲ, ಈ ಹುಡ್ಗ ಏನೇನೋ ಸುಳ್ಳು ಸುಳ್ಳ ಹೇಳುತ್ತೆ. ಆ ನೀನೊಂದ್ಸಲ ಫೋನ್ ಮಾಡಿ ಕೇಳ್ಕೊಂಬಿಡ್ ನೀನು, ಈ ಸ್ಕೂಲ್ ರಜಾನ ಇಲ್ಲ ಈ ಸ್ಕೂಲ್ ಈತ ಅಂತ ಹೇಳಿ. ಏ, ಅವ್ನ್ ಯಾಕೆ ಸುಳ್ಳು ಹೇಳ್ತಾನತ್ತೆ? ಈ ಸ್ಕೂಲ್ ರಜಾ ಇರೋ ಹೊತ್ತಿಗೆ ಹೇಳಕ್ ಬಂದಿರೋದ್ ಕಣ, ಸುಮ್ನಿರಿ. ಹಾ, ಎಲ್ಲ ಮೀಟಿಂಗ್ ಹೋಗ್ತಾರ ಕಣ, ಸುಮ್ನಿರಿ ಅತ್ತೆ ನೀವು.
ನಮ್ಮ ಮಂಜ, ಬಾರೋ, ಲಗೋರಿ ಆಡೋಣ ಇವತ್ತು ನಾವು.
ಲಾ ಸುನೀಲ, ನಮ್ಮ ಹುಡುಗನ್ನ ನಿನ್ ಜೊತೆ ಆಟಕ್ಕೆ ಕಳ್ಸಲ್ಲ ನಾವು. ಹಾ, ನೀನ್ ಸರಿ ಇಲ್ಲ, ನೀನ್ ಹೋಗ ನೀನು. ಬಂದ್ಬಿಡ್ತಾನ ಇಲ್ಲಿ ಕರ್ಕೊಂಡ್ ಹೋಗಕ್ ಆಟ ಆಡಕ್ಕೆ. ಹಾ, ಬಿಟ್ಟ ಅಂದ್ರೆ ನಿನ್ಗೆ ಹಂಗೆಯಾ?
ಗೌರಜ್ಜಿ, ನಾನೇನ್ ಮಾಡ್ದೆ ಅಂತ ಹೇಳಿ ಕೂಗಾಡ್ತಿದ್ಯಾ ಹಂಗೆ? ನಿನ್ ಮೊಮ್ಮಗನೇ ಕಣ್ ಗೌರಜ್ಜಿ ಬರೋದು. ನಾನು ಒಬ್ಬ ಆಟಕ್ಕೆ ಬರ್ತೀನಿ ಸುನೀಲ, ನನ್ನನ್ನು ಸೇರ್ಸ್ಕಲ್ಲ ಅಂತ ಹೇಳಿ ಅವನೇ ಕಣಜ್ಜಿ ಬರೋದು. ನೀನ್ ನನ್ ಜೊತೆ ಕೂಗಾಡ್ದಿಲ್ಲ ಅಜ್ಜಿ ನೀನು.
ಬೇಡದಲ್ಲ, ಎರಡ್ ಬಿಗಿ ಬೇಕು ನಿನ್ಗೆ. ಹಾ, ಏನು ಒಂದ್ ಚೂರಾರ ಒಳ್ಳೆ ಬುದ್ಧಿ ಕಲ್ತಿದ್ಯಾ ನೀನು? ಹಾ, ಆ ತೋಟಕ್ ಹೋಗೋದು, ಈ ತೋಟಕ್ ಹೋಗೋದು, ಅಲ್ಲಿ ಮಾವಿನ ಹಣ್ಣು ಕದಿಯೋದು, ಇಲ್ಲಿ ಮಾವಿನ ಹಣ್ಣು ಕದಿಯೋದು, ಬರೀ ಇಂಥ ಬುದ್ಧಿ ಕಲ್ತಿದ್ಯಾ ನೀನು? ಅದನ್ನ ನಮ್ಮ ಹುಡ್ಗ ಮಂಜುಂಗು ಕಲ್ಸಕ್ಕೆ ಅಂತ ಹೇಳಿ ನೀನು ನೋಡ್ತಿರೋದ್ ನೀನು. ಹಾ, ನಿನ್ ಜೊತೆ ನಾವ್ ಕಲ್ಸಲ್ಲ ಕಾಣಂತ ಹೋಗು.
ಲಾ ಮಂಜ, ನಿಮ್ಮ ಅಜ್ಜಿಗೆ ಕರೆಕ್ಟಾಗಿ ಹೇಳ ನೀನು. ಆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ ನಿಮ್ಮ ಅಜ್ಜಿ ಸರಿ ಇರಲ್ಲ ನೋಡಿ ಇವೆಲ್ಲ. ಮತ್ತೆ ನಮ್ಮ ಅಜ್ಜಿ ತಗೊಂಡಾಗ ಹೇಳ್ಬಿಡ್ತೀನಿ ನಾನು. ಅಜ್ಜಿ, ನೀನ್ ಸುಮ್ನಿರಜ್ಜಿ ನೀನು. ಎಲ್ಲರಿಗೂ ಯಾಕೆ ಅಜ್ಜಿ ಹಂಗ್ ಬೈತೀಯ ನೀನು? ಸುಮ್ನಿರ್ ನೀನು. ಯಾ ಮಾತಿಗ್ ಮುಂಚೆ ಎಲ್ಲರಿಗೂ ಬೈತೀವಿ ಅಜ್ಜಿ. ನನ್ನ ಫ್ರೆಂಡ್ ಯಾರು ನಮ್ಮ ಮನೆ ಹತ್ರ ಬರಂಗೇ ಇಲ್ಲ ಇವ್ ಅಜ್ಜಿಗೆ.
ಪಾಪ, ನಿನಗ್ ಗೊತ್ತಿಲ್ಲ ಕಣೋ ನಿನ್ಗೆ, ಸುಮ್ನಿರು. ಈ ಹುಡ್ಗ ಸರಿ ಇಲ್ಲ ಈ ಹುಡ್ಗ. ಹಾ, ಅವ್ರ ಅಜ್ಜಿನೇ ಬೈಯುತ್ತೆ ಕಣೋ, ನಮ್ಮ ಹುಡ್ಗ ಅಲ್ಲಿ ಕಳ್ತನ ಮಾಡತ್ತೆ, ಇಲ್ಲಿ ಕಳ್ತನ ಮಾಡತ್ತೆ ಅಂತ ಹೇಳಿ ಅವ್ರ ಅಪ್ಪಯ್ಯ ಹೊಡಿತಿತ್ತು ಅಂತ ಹೇಳವಲ್ಲ, ಅವ್ರ ಅಜ್ಜಿ ಬಂದ್ ನನ್ ಕೈಲಿ ಹೇಳ್ತಾಳ್ ಕಣೋ. ನೀನ್ ಸುಮ್ನಿರ್ ನೀನು, ಅವ್ನ್ ಸವಾಸ ಮಾಡ್ಬೇಡ ನೀನು.
ನಮ್ಮ ಅಜ್ಜಿಗ್ ಮಾಡ್ತೀನಿ ಮಾರಿ ಹಬ್ಬನ. ಈ ಗೌರಜ್ಜಿಗೆ ಏನ್ ಬೇಕಾದದ ಹೇಳೈತ್ ನಮ್ಮ ಅಜ್ಜಿ. ಯಾ ಅಜ್ಜಿ, ಅವ ಅಜ್ಜಿ ಹೇಳೋದೆಲ್ಲ ಸುಳ್ಳು ಸುಳ್ಳೆ ಕಣ, ಸುಮ್ನಿರಜ್ಜಿ ನೀನು. ಅವ ಅಜ್ಜಿ ಮಾತ್ ನಂಬ್ಕೋಬೇಡ ನೀನು.
ನೀನು ನಾನೆಲ್ಲ ಕೇಳಲ್ಲ ಪಾಪ. ಹಾ, ಯಾರ್ ಹೆಂಗಾರ ಮಾಡ್ಕೊಳ್ಳಿ, ನೀನ್ ಮನೆಗಿರ್ಬೇಕು, ಉಣ್ಬೇಕು, ತಿನ್ಬೇಕು, ಓದ್ಕೋಬೇಕು, ಆಟ ಕಣು. ಹಾ, ಅವ್ರಿವ್ರ ಸವಾಸ ಓದೆ ಅಂತ ಕಾಲ್ ಮುರಿದು ಬಿಡ್ತೀನಿ ನಾನು.
ಯಾ ನೋಡಮ್ಮ, ಹೆಂಗ್ ಆಡ್ತೈತಿ ಇವ್ ಅಜ್ಜಿ. ನಾನು ಯಾರ್ ಜೊತೆ ಹೋಗ್ತೀನ ಮಾತಾಡಕ್ಕೆ? ಆ ಯಾವಾಗ ನೋಡ್ರು ಮನೆಗೆ ಇರ್ಬೇಕು ಅಂದ್ರೆ ನನಗೇನ್ ಬೇಜಾರಾಗಲ್ವೇನಮ್ಮ?
ಹಾ, ಸುಮ್ನಿರಿ ಅತ್ತೆ ನೀವು. ಸುನೀಲ್ ಅಂತ ಹುಡ್ಗಲ್ಲ ಕಣ, ಸುಮ್ನಿರಿ ನೀವು, ಬೈಬೇಡಿ ಹುಡ್ಗಂಗೆ.
ಯಾಕ ಪಾಪ ಈರ್ ದೂರ ಬಂದದ್ಯಾ? ಹಾ, ನಿಮ್ ತಾತ ಚೆನ್ನಾಗೈತೇನೋ?
ಹ್ಞೂ ತಾತ, ನಮ್ ತಾತ ಚೆನ್ನಾಗೈತೆ. ನೀವು ಚೆನ್ನಾಗಿದ್ದೀರ ತಾತ?
ಹ್ಞೂ ಕಣೋ, ನಾನು ಚೆನ್ನಾಗಿದ್ದೀನಿ. ನಿಮ್ ತಾತನ್ ಕೇಳ್ದೆ ಅಂತ ಹೇಳ ಪಾಪ, ಬೋರಜ್ಜ ಕೇಳ್ತಿತ್ತು ಅಂತ ಹೇಳು.
ಸರಿ ಕಣ್ ತಾತ, ಆತು. ನಮ್ಮ ಮಂಜ, ನಾನು ಹೋಗ್ತೀನಿ ಕಣೋ. ಸರಿ ಕಣಪ್ಪ, ಆತು, ಹೋಗ್ ನೀನು ಹೋಗು. ನೀನು ಹಸಿವತ್ತಿಲ್ಲ ನಿಂತ್ಕಂಡ್ರೆ ನಮ್ಮ ಅಜ್ಜಿ ಹೊಡೆದೇ ಬಿಡುತ್ತೆ ಕಣೋ ನಿನ್ಗೆ. ನೀನ್ ಫಸ್ಟ್ ಹೋಗ್ಬಿಡ್ ನೀನು.
ಅದ್ಯಾಕೆ ಹಂಗ್ ಮುಖ ಸಿಂಡಿಸ್ಕೊಂಡಿದ್ಯಾ? ಹಾ, ಏನಾತೆ ನಿನ್ಗೆ?
ಯಾ ತಾತ, ಆ ಸುನೀಲ ಬಂದಿದ್ನಲ್ ತಾತ, ಅದಕ್ಕೆ ಅಜ್ಜಿ ಹಿಂಗೆ ಮುಖ ಸಿಂಡಿಸ್ಕೊಂಡ್ ನಿಂತೈತಿ. ಅವ್ನ್ ನಮ್ಮ ಮನೆ ಹತ್ರ ಬರ್ಬಾರ್ದು, ಅವ್ನ್ ಸರಿ ಇಲ್ಲ ಅವನು ಅಂತ ಹೇಳಿ ಬೈಕೊಂಡ್ ನಿಂತೈತೆ ಕಣ್ ತಾತ.
ಆ ಹುಡ್ಗ ಏನ್ ಮಾಡೈತೆ ನಿನ್ಗೆ? ಆ ಬಾರಿ ಒಳ್ಳೆ ಹುಡ್ಗ ಕಣೆ ಅದು.
ಹ್ಞೂ ಕಣಾಜ, ಅವ್ನ್ ಬಾರಿ ಒಳ್ಳೆ ಹುಡ್ಗ ಅವನು, ನಿನಗ್ ಬಾರಿ ಗೊತ್ತು ನಿನ್ಗೆ. ಸುಮ್ನಿರ್ ನೀನು, ಅವ್ನ್ ಸರಿ ಇಲ್ ಕಣ ಅಂತ ಅವನು ಹುಟ್ ಕಳ್ಳ ಅಂತ ಕಣಜ್ಜ ಅವನು. ಹಾ, ಎಲ್ಲಾರ ಮರದಲ್ಲೂ ಮಾವಿನ ಹಣ್ಣು ಕದಿಯೋದು, ಆ ಸೀಪೆಣ್ ಕದಿಯೋದು, ಇಂಥ ಕೆಲಸ ಮಾಡುತ್ತದು. ಅವ್ರ ಅಜ್ಜಿನೇ ಬಾಯ್ತ್ಲು ಕಣಜ್ಜ ಅವತ್ತು. ಹಾ, ಅವ್ನ್ ಸವಾಸ ಇವನ್ ಮಾಡಕ್ ಹೋಗ್ತಾವ್ನಿ, ಇನ್ನೇನ್ ಸಿಟ್ಟು ಬರ್ದಾನೆ ಇನ್ನೇನ್ ಬರುತ್ತೆ ಹೇಳು.
ಸಣ್ಣ ಮಕ್ಳು ಅಂದ್ಮೇಲೆ ಅವೆಲ್ಲ ಕೋತಿ ಆಡ್ಕೊಳ್ಳಿ ಇದ್ದೇ ಇರ್ತಾವೆ. ಹಾ, ನೀನ್ ಅವಕ್ಕೆಲ್ಲ ಏನ್ ತಲೆ ಕೆಡ್ಸ್ಕೊಬೇಡ ನೀನು. ನಡಿ ನಡಿ, ಒಳಗ್ ಮುದ್ದೆ ಗಿದ್ದೆ ತಿರ್ಗ್ ನೋಡಿ. ಮಗ, ಜ್ವರ ಒಂಚೂರು ಕಮ್ಮಿ ಆಗಿದಾವೇನಮ್ಮ ನಿನ್ಗೆ?
ಹ್ಞೂ ಕಣ್ಮಾವಯ್ಯ, ಜ್ವರ ಒಂಚೂರು ಕಮ್ಮಿ ಆಗಿದಾವೆ. ರಾತ್ರಿ ಮಾತ್ರಿತ್ತು, ಆ ನುಂಗಿದ್ನಲ್ಲ, ಜ್ವರ ಎಲ್ಲ ಕಮ್ಮಿ ಆಗಿದಾವ ಕಣ್ಮಾವಯ್ಯ ಈಗ ಒಂಚೂರು.
ಕಮ್ಮಿ ಆಗಿಲ್ಲ ಅಂತ ಅಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ಬಿಡಮ್ಮ. ಹಾ, ಒಂದ್ ಚೂರ್ ಇದ್ದಾಗ್ಲೇ ತೋರ್ಸ್ಕೋಬೇಕು. ಆಮೇಲೆ ಅಪ್ಪರ ಗಿಪ್ಪರ ರಾತ್ರಿ ಹೊತ್ತು ಜ್ವರ ಬಂದವು ಕಣಮ್ಮ. ಹೋಗ್ ಒಂದ್ಸಲ ಹಾಸ್ಪಿಟ್ಲ್ಗೆ ಹೋಗ್ ಬರಾಗಿ ನೀನು ನಿಮ್ಮತ್ತುವಿ.
ಯಾ ಹಾಸ್ಪಿಟ್ಲಿಗೆ ಏನ್ ಬ್ಯಾಡ್ ಕಣ್ಮಾವಯ್ಯ, ಚೆನ್ನಾಗಿದ್ದೀನಿ ಕಣ, ಸುಮ್ನಿರಿ ನಾನು.
ಇಲ್ಲ ಪಾಪ, ನಿನ್ಗೆ ಇಡ್ಲಿ ಏನಾರು ತಂದ್ಕೊಡನೇನೋ? ನಿಮ್ಮ ಅಜ್ಜಿ ನಾನು ನೀನ್ ಸ್ಕೂಲ್ಗೆ ಹೋಗೋತ್ತಿಗೆ ಅಡ್ಗೆನೂ ಮಾಡಲ್ಲ, ತಿಂಡಿನೂ ಮಾಡ್ಕೊಡಲ್ಲ. ಒಂದೆರಡು ಇಡ್ಲಿ ತಿನ್ಬಿಟ್ಟು ಹೋಗಿ ಒಂದ್ ಬಾರೋ ನೀನ್ ಅಲ್ಲೇಯಾ.
ತಾತ, ಇವತ್ತು ಸ್ಕೂಲ್ ರಜಾ ಕಣ್ ತಾತ. ಸುನೀಲ ಅದೇ ಹೇಳಕ್ಕೆ ಬಂದಿದ್ದು.
ಸ್ಕೂಲ್ ರಜಾ ಕಂಡ್ಲ, ಸ್ಕೂಲಿಗೆ ಬರ್ಬೇಡ ಅಂತ ಹೇಳಕ್ ಬಂದಿದ್ದೆ ಕಣ್ತಾತ.
ಯಾಕ್ಲ ಪಾಪ ಇವತ್ ರಜಾ ಕೊಟ್ಟವ್ರಿ? ಆ ನೆನ್ನೆ ದಿನ ಹೇಳ್ತಿಲ್ವೇನೋ ರಜಾ ಕೊಡ್ತೀವಿ ಅಂತ ಹೇಳಿ.
ನನ್ನೇನ್ ಹೇಳಿಕಿಲ್ಲ ಕಣ್ತಾತ ಮಿಸ್. ಇವತ್ ಕಿರಣ ಅಮ್ಮಂಗ್ ಫೋನ್ ಮಾಡಿ ಹೇಳಿದ್ರಂತೆ, ಇವತ್ ಮೀಟಿಂಗ್ ಹೋಗ್ತಿದೀವಿ, ಆ ಮಕ್ಳು ಯಾರನ್ನು ಸ್ಕೂಲಿಗೆ ಬರ್ಬೇಡಿ ಅಂತ ಹೇಳಿ ಒಂಚೂರ ಅಂತ ಹೇಳಿ ಹೇಳಿದ್ರಂತೆ ಕಣ್ತಾತ. ಅದಕ್ಕೆ ಸುನೀಲ ನನ್ಗೆ ಹೇಳೋಗಣ ಅಂತ ಹೇಳಿ ಬಂದಿದ್ದ.
ಹೆಂಗೋ ಸರಿ ಆತು ಬಿಡ್ಲ ಪಾಪ ಅತ್ಲಾಗಿ. ನಿಮ್ಮ ಅಮ್ಮಂಗೂ ಬೇರೆ ಜ್ವರ ಬಂದಿದ್ದ. ಆ ನಿನ್ನ ಸ್ಕೂಲಿಗೆ ಕಳ್ಸವತ್ತಿ ನಿಮ್ಮ ಅಮ್ಮಂಗ್ ಇನ್ನೂ ಅಷ್ಟ್ ಜ್ವರ ಜಾಸ್ತಿ ಆಗಿರೋವು ಕಣೋ. ಆ ಮಂತಾನೆ ಕುತ್ಕೊಂಡು ಹೋದ್ಕ ಏನ್ ಹಾಕಲ್ ರಜಾ ಕೊಟ್ರಿ.
ಸರಿ ಕಣ್ತಾತ, ಆತು. ನನ್ಗೂ ಒಂದ್ ಇಡ್ಲಿ ತಂದ್ಕೊಡ್ತಾತ, ಅತ್ಲಾಗ ಇಡ್ಲಿನೇ ತಿನ್ಬಿಡ್ತೀನಿ ನಾನು.
ಲಾ ಪಾಪ, ಆ ಟೊಮೆಟೊ ಹಣ್ಣು ಸಾರ್ ಮಾಡಿ ಅನ್ನ ಮಾಡ್ತೀನಿ ನೋಡಿ. ಹಾ ಊಟ ಮಾಡಿ ಒಂದ್ ನೋಡಿ, ಇಡ್ಲಿ ಬೇರೆ ತರ್ಸ್ಕೊಂಡನಂತೆ ಅವನು.
ಯಾ ಅಜ್ಜಿ, ಸುಮ್ನಿರಜ್ಜಿ ನೀನು, ನಾನ್ ಕೇಳ್ತಿರೋ ತಾತನ ಕಣಜ್ಜಿ. ತಾತನೇ ಹಂಗಂತೂ ತಾನೇ ಇಡ್ಲಿ ಕೊಡಿಸ್ತೀನಿ ಕಣ್ಲ ಪಾಪ ನಿಮ್ಗೆ ಅಂತ ಹೇಳಿ, ಅದಕ್ಕೆ ಹೋಗಿ ತಿನ್ಕೊಂಬತ್ತೀನಿ, ಸುಮ್ನಿರಜ್ಜಿ ನೀನು.
ಲಾ ಪಾಪ, ನೀನ್ ಸ್ಕೂಲ್ಗೆ ಹೋದ್ರೆ ಕೊಡ್ಸ್ತೀನಿ ಅಂತ ಕಣೋ ಹೇಳಿದ್ದು. ಈ ಸ್ಕೂಲ್ಗೇನು ಹೋಗಲ್ವಲ್ಲ, ಮನೇಲಿ ಊಟ ಮಾಡೋ ನೀನು.
ತಾತ ತಾತ ಕೊಡ್ಸು ತಾತ ಇಡ್ಲಿನ, ಇವ ಅಜ್ಜಿ ಮಾತ್ ಕೇಳ್ಬೇಡ ನೀನು. ನಾನ್ ಮನೆಗೆ ಊಟ ಮಾಡಲ್ಲ ಕಣ್ ತಾತ, ಇಡ್ಲಿ ಕೊಡ್ಸು ತಾತ ನನಗೆ.
ಹೋಗಜ್ಜ ಅತ್ಲಾಗಿ ಮನೆಯವ್ರಿಗೆಲ್ಲರ್ಗುವೆ ಆ ಹೋಟ್ಲಿಂದನೇ ಇಡ್ಲಿ ತರಾಗತ್ಲಾಗಿ. ಆ ಮಂಜಿಗೂ ಬೇರೆ ಜ್ವರ ಬಂದವೆ, ಜ್ವರದ ಬಾಯಿಗೆ ಟೊಮೆಟೊ ಹಣ್ಣು ಸಾರು ಚೆನ್ನಾಗಿರಲ್ಲ, ಹೋಗತ್ತಾಗ ಒಂದೆರಡು ಇಡ್ಲಿನೇ ತಗೊಂಬತ್ಲಾಗ ಎಲ್ಲಾರ್ಗುವಿ. ಅಲ್ವೇ ನಮ್ಮ ಮಂಜಿ, ಅತ್ತಾಗ ಇಡ್ಲಿನೇ ತರ್ಸ್ಬಿಡಣ ಎಲ್ಲಾರ್ಗೂ ಅತ್ಲಾಗಿ. ಹ್ಞೂ ಕಣತೆ, ಇಡ್ಲಿನೇ ತರ್ಸಿ ಅತ್ಲಾಗಿ. ಮಧ್ಯಾಹ್ನಕ್ಕೆ ತಿರ ನಾನು ಅಡ್ಗೆ ಮಾಡ್ತೀನಂತೆ, ಈಗ ಬೆಳಗಿಗೆ ಅತ್ಲಾಗಿ ಇಡ್ಲಿನೇ ತರ್ಸಿ.
ಥೋ ಯಾನ್ರಮ್ಮ ನೀವು ಇಬ್ರು ಹೆಂಗಸ್ರಿದ್ರುವೆ ಇಡ್ಲಿ ತಗಂಬ ಅಂತ ಹೇಳ್ತಿರಲ್ಲಮ್ಮ ನೀವು. ಆ ಹೋಟ್ಲಾಗ ಮನೆಯವ್ರಿಗೆಲ್ಲ ಇಡ್ಲಿ ಕಟ್ಸಕ್ಕೆ ಆ ನಾಚ್ಕಾಗತ್ ಕಣಮ್ಮ. ಹಾ.
ಸೊಮ್ನು ಹಾಕಜ ತಗಂಬ. ಹಾ ಎಲ್ಲಾರ ಮನು ತಗೊಂಡೆ ತರ್ಕಣಂತೆ, ನೀನು ಒಬ್ನೇ ಅಂತಾರಲ್ಲ, ಹೋಗ್ ನೀನು ತಗೊಂಬರಗು.
ಸಾರಿ ಬಿಡಿ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗತ್ತೆ, ತಗೊಂಬಂದ್ ಕೊಡ್ತೀನಿ ಅತ್ಲಾಗಿ.
ತಾತ ತಾತ ನಾನು ಬರ್ತೀನಿ ತಾತ.
ಮಾವಯ್ಯ ಇಡ್ಲಿ ತಂಬರ್ಬೇಕು ಅಂತ ಹೇಳಿ ಬೈ ಕಾಣುತ್ತ ಏನ ಕಾಣತ್ತೆ, ಸುಮ್ನತ್ಲಾಗ ಮನೇಲೆ ಮಾಡಿದ್ರ ಆಗೋದು. ಹಾ ಸುಮ್ನಿರಮ್ಮ, ಜ್ವರದ ಬಾಯಿಗೆ ಏನು ಇತ್ವಾಗಲ್ಲ ಕಣ, ಸುಮ್ನಿರು. ಒಂದ್ ಎರಡು ಇಡ್ಲಿ ತಿಂದು ಮಾತ್ರ ನುಂಗುವಂತೆ. ಹ್ಞೂ ಕಣತೆ, ಏನ್ ತಿಂದ್ರು ರುಚಿ ಆಗ್ತಲ್ಲ. ಹಾ ಒಂದಿನ ಜ್ವರ ಬಂದಿರೋ ಹೊತ್ತಿಗೆ ಒಂಥರ ಬಾಯೆಲ್ಲ ಕೆಟ್ಟೋದಂಗ ಆಗೈತತ್ತಲ್ಲ ನನಗೆ. ನೀನೀಗಲ್ಲ ಕಣಮ್ಮ, ಎಲ್ಲಾರ್ಗು ಹಂಗೆಯ. ಹಾ ಒಂದಿನ ಜ್ವರ ಬತ್ತು ಅಂತ ಅಂದ್ರೆ ಬಾಯೆಲ್ಲ ಕೈ ಕೈ ಆಗ್ತಿರುತ್ತೆ, ಏನ್ ತಿಂದ್ರು ರುಚಿನೇ ಬರಲ್ ಕಣಮ್ಮ.
ಇದ್ಯಾಕ್ ಮಂಜಿ ಹಿಂಗ್ ಸಪ್ಪು ಕೂತದಿಯಲ್ಲ?
ಅಯ್ಯೋ ಬಾ ಲಕ್ಷ್ಮಕ್ಕ, ರಾತ್ರಿಂದ ಜ್ವರ ಆ ಕೂತ್ಕೊಂಡೆ ಕಣಂತ ಬಾ.
ಮತ್ತೆ ಹಾಸ್ಪಿಟ್ಲ್ಗೆ ಹೋಗ್ಬಾರ್ದೇನಮ್ಮ ನೀನು, ಊಟ ತಾದ್ರೂ ಇಲ್ಲೇ ಇದೆಯಲ್ಲ.
ಅಯ್ಯೋ ರಾತ್ರಿ ಒಂದ್ ಮಾತ್ರ ನುಂಗಿದ್ದೆ, ಕಮ್ಮಿ ಆಗೈತ್ ಕಣ್ ಲಕ್ಷ್ಮಕ್ಕ. ಹಾ ಇನ್ನು ಒಂದ್ ಮಾತ್ರ ಅದೇ, ಅದ್ನೇ ನುಂಗನ ಅಂತ ಹೇಳಿ ಸುಮ್ನೆ ಅದೇ ಕಣ್ ಲಕ್ಷ್ಮಕ್ಕ. ಬಾ, ಯಾಕ್ ಬಂದಿ?
ಯಾಕ್ ವೀಲ್ ಕಣಮ್ಮ, ಒಂಚೂರ ಸಾರೇನ್ ಮಾಡಿದ್ದೆ ಅಂತ ಕೇಳೋಣ ಅಂತ ಹೇಳಿ ಬಂದು.
ಸಾರೇನು ಮಾಡಿಲ್ ಕಣ್ ಲಕ್ಷ್ಮಕ್ಕ, ನಮ್ಮ ಅತ್ತೆ ಅತ್ಲಾಗ ಎಲ್ಲಾರ್ಗು ಒಂದ್ ಇಡ್ಲಿ ತಾಂಬರಾಗಿ ಅಂತ ಹೇಳಿ ನಮ್ಮ ಮಾವಯ್ಯನ್ ಕಳ್ಸವ್ರಿ.
ಇದೇನ್ ಗೌರಕ್ಕ, ನೀನ್ ಮನೇಲಿ ಇದ್ದಂಗೆ ಹೋಟ್ಲ್ ಕಳ್ಸಿದ್ಯಾ ಇಡ್ಲಿ ತಾಂಬರಕ್ಕೆ? ಏನಾರ ಮನೇಲೆ ಒಂಚೂರು ಮಾಡೋದಲ್ವಿ?
ಥೋ ಏನ್ ಮಾಡಣಮ್ಮ, ನನಗೆ ಒಲೆ ಮುಂದ್ ಹೋಗೋದು ಅಂದ್ರೆ ಹಾಕಲ್ಲ. ಹಾ ಅದಕ್ಕೆ ಅತ್ಲಾಗ ಒಂದ್ ಇಡ್ಲಿ ತಾಂಬರಾಗಜ್ಜ ಅಂತ ಹೇಳಿ ಕಳ್ಸೋದು ನೀ.
ಮಧ್ಯಾಹ್ನ ಕೊಂಚ ಸುಧಾರಿಸ್ಕೊಂಡ್ರೆ ಮಂಜಿ ಏನಾರ ಒಂಚೂರು ಸಾರ್ ಮಾಡ್ತಾಳೆ ಅಂತ ಹೇಳಿ.
ನಿಂದು ಸರಿ ಕಣ್ ಬುಡ್ಗವ್ರಜ್ಜಿ ಅತ್ಲಾಗಿ. ನಿಮ್ಮ ಅಜ್ಜ ಹಂಗೋ ನೀನ್ ಹೇಳಿದ್ದೆಲ್ಲ ಕೇಳುತ್ತೆ, ನೀನು ಅತ್ಲಾಗಿ ಏನೇನೋ ತರಿಸ್ತಿರ್ತೀಯ.
ಅಯ್ಯೋ, ಹೇಳಿದ್ದೆಲ್ಲ ನೀ ಎಲ್ ತಂದ್ ಕೊಡುತ್ತಮ್ಮ, ಈಗಿನ್ನು ಕೂಗಾಡ್ಕೊಂಡು ಹೋಗದೆ. ಇಬ್ರು ಹೆಂಗಸಿದ್ರು ಮನೆಯಲ್ಲಿ ತಿಂಡಿ ಮಾಡ್ದಾನೆ ಹೋಟ್ಲು ಕಳಿಸ್ತಿರಲ್ಲ ಅಂತ ಹೇಳಿ ಬೈಕೊಂಡು ಹೋಗೈತಿ. ಇನ್ ಏನ್ ಮಾಡಕ್ಕಾಗುತ್ತಮ್ಮ, ನನ್ ಕೈಲಿ ಮಾಡಕ್ ಆಗುತ್ತ ಒಲೆ ಮುಂದೆ? ಯಾಕ್ ನೀನೇ ಸಾರು ಮಾಡಿದ್ದಮ್ಮ, ಬೆಳ್ ಬೆಳಗ್ಗೆನೆ ಸಾರಿಗೆ ಬಂದಿದ್ಯಲ್ಲ?
ಯಾ, ನಾನೊಂಚೂರು ಉಪ್ಪಿಟ್ಟು ಮಾಡಿದ್ದೆ ಕಣ್ ಗೌರಜ್ಜಿ. ಆ ನನ್ ಮಗ ಹಿರಿಯನವನಲ್ಲ, ಅವ್ನ್ ತಿಂತಲ್ಲ. ಈ ಉಪ್ಪಿಟ್ಟು ಯಾರು ತಿಂತಾರೆ, ನನಗೆ ಅನ್ನ ಸಾರಿಕ್ಕು ಅಂತ ಹೇಳಿ ಕೂತವ್ನಿ. ರಾತ್ರದ ಅನ್ನದೇ ಸಾರಿಲ್ಲ ಕಣಜ್ಜಿ, ಅದಕ್ಕೆ ನಿಮ್ಮ ಮನೆ ಒಂದ್ ತೋಟ ಸಾರಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿ.
ಯಾ ಮಾಡಿಲ್ ಕಣಮ್ಮ ನಾನು, ನೀ ಯಾತ್ರ ಮಾಡೋಳೇನೋ ಹೋಗು. ಆಗ್ಲಕಾಯಿ ಸಾರು ಮಾಡ್ತಾನೆ ಅಂತದ್ಲು, ಹೋಗ ಅವಳ ಇಸ್ಕೊ ಹೋಗು.
ಹಂಗಾದ್ಮೇಲೆ ಅವ್ರ ಮೇಲೆ ಒಂದ್ ತೋಟ ಸಾರಿಸ್ಕೊಂಡು ಹೋಗ್ತೀನಿ ಅತ್ಲಾಗಿ.
ಏನು ಅನ್ಸಲ್ವೇನೋ ಇವಳಿಗೆ, ಬೆಳ್ ಬೆಳಗ್ಗೆನೆ ಬಂದ್ಬಿಡ್ತಾಳ ಸಾರಿಗೆ. ಆ ಲಕ್ಷ್ಮಕ್ಕ ಏನು ತಿಂಡಿ ಮಾಡಿರಕ್ಕಲ್ಲ, ಸುಮ್ನೆ ಹಂಗ ಅನ್ನುತ್ತೆ, ಆ ತಿಂಡಿ ಮಾಡಿದ್ದೆ ಈ ತಿಂಡಿ ಮಾಡಿದ್ದೆ ಅಂತ ಹೇಳಿ. ಮಕ್ಳ್ಯಾಡು ಇನ್ನು ಬೆಳಗ್ಗೆನೆ ಸ್ಕೂಲ್ಗೆ ಹೋಗಿರ್ತವೆ, ಗಂಡುವೆ ಕೆಲ್ಸಕ್ಕೆ ಹೋಗಿರ್ತಾನಲ್ಲ, ಇವಳಿಗೆಲ್ಲ ಒಂಚೂರು ಸಾರ್ ಬೇಕಿತ್ತೇನೋ, ಅದಕ್ಕೆ ಬಂದವಳು ಏನೇನೋ ನೆಪ ಹಾಕೊಂಡು.
ಅಜ್ಜಿ ವಾಗಜ್ಜಿ ಬಿರ್ಬಿನ್ನೆ ತಡೆ ತಗೊಂಬರಗು.
ನೀನ್ ಮಾತ್ರ ಓಡ್ ಬಂದಿದ್ಯಾ ನಿಮ್ ತಾತೆಲು?
ಯಾ ತಾತ ಅಲ್ಲೇ ಬತ್ತಿಲ್ವೇನಜ್ಜಿ?
ತಗಳಮ್ಮ ಇಡ್ಲಿಯಾ, ಬಿಸಿ ಬಿಸಿ ಇದಾವೆ, ಬಿರ್ಬಿರ್ ನಾಕಂತ ತಿನ್ಬಿಡಿ ಮತ್ತೆ.
ನೀನ್ ತಿನ್ನಲ್ವೇನಜ್ಜ?
ನಾನು ತಿಂತೀನಿ ಕಣಂತ ಹೋಗಿ ಹಾಕಂಬ ಬಿರ್ಬಿರ್ನಿ.
ತಾತ ಚಟ್ನಿ ಮಾತ್ರ ಸಖತ್ತಾಗೈತೆ ಅಲ್ವೇನ್ ತಾತ?
ಹ್ಞೂ ಕಣ್ಲ ಪಾಪ, ಆ ಚಟ್ನಿನೂ ಚೆನ್ನಾಗದೆ, ಇಡ್ಲಿನೂ ಚೆನ್ನಾಗಿದಾವೆ. ಭಾರಿ ಚೆನ್ನಾಗ್ ಮಾಡ್ತಾನ್ ಕಣ ಅವ್ನು ಹೋಟ್ಲಲ್ಲಿ ಊಟವು.
ಹ್ಞೂ ಕಣ್ಮಾವಯ್ಯ, ಚಟ್ನಿಗೂ ಇಡ್ಲಿಗೂ ಭಾರಿ ಚೆನ್ನಾಗೈತಿ. ನೋಡಿದ್ರ ಸ್ನೇಹಿತರ, ನೀವು ನಿಮ್ಮನೆ ಯಾರೋ ಹುಷಾರಿಲ್ಲ ಅಂತ ಅಂದ್ರೆ ನೀವು ಹೋಟ್ಲಿಂದಾನೇ ಇಡ್ಲಿ ಇಡ್ಲಿ ತರ್ಸ್ಕೊಡ್ತೀರ ಅಲ್ವಾ? ನಮ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.